ರಮೇಶ್ ಕುಮಾರ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ನೀವು ಆರು ಸಲ ಶಾಸಕ, ಈಗ ಈಗ ಅದು ಕೋರ್ಟ್ಗಳಲ್ಲಿ ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಡೀತಿರ್ಬೇಕಾದ್ರೆ ನೀನು ಹೋಗ್ಬಿಟ್ಟು ಅವ್ರನ್ನ ಯಾಮಾರಿಸಿ ಸರ್ವೆ ನಂಬರ್ ನಲವತ್ತಾರು, ನಲವತ್ತೇಳು, ಐವತ್ತ್ಮೂರು, ಐವತ್ನಾಲ್ಕು ಹೊಸ ಸರ್ವೆ ನಂಬರ್ಸ್ ಏನಿದಾವೆ ಅದು ತಿಳ್ಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬ್ಯಾಂಕಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ಅವ್ರು ತಡೆ ಹಾಕಿದ್ದಾರೆ. ಇದು ಶೋಭೆ ತರ್ತದ ನಿಮಗೆ ರಮೇಶ್ ಕುಮಾರ್ ಅವರೇ? ನಿಮ್ಮಂಥ ನಾಯಕರಿಗೆ ಶೋಭೆ ತರ್ತದ? ರಮೇಶ್ ಕುಮಾರ್ ಅವರು ಒಂದು ಪ್ರಶ್ನೆ ಕೇಳ್ತೀನಿ ನಾನು. ನೀವು ಆರು ಸಲ ಶಾಸಕರು, ವಿಧಾನಸಭಾ ಅಧ್ಯಕ್ಷರು ಎರಡು ಸಲ, ಸರ್ಕಾರದಲ್ಲಿ ಮಂತ್ರಿ, ಶಾಸನ ರಚನೆ ಮಾಡೋರು, ಶಾಸನ ರಚನೆ ಮಾಡುವಂಥ ಸಭೆಗೆ ಅಧ್ಯಕ್ಷರಾಗಿದ್ದವರು ನೀವು. ಇವತ್ತು ನಿಮ್ಮ ಜಮೀನು ಒತ್ತುವರಿ ಇದೆ ಅಂತ ಸಾಬೀತಾಗಿದೆ. ಜಿಲ್ಲಾಡಳಿತ ಇದನ್ನು ಸರ್ವೆ ಮಾಡಿ ರಿಪೋರ್ಟ್ ವರದಿ ಕೊಟ್ಟಾಗಿದೆ. ಸರ್ಕಾರ ಅದನ್ನು ಒಪ್ಕೊಂಡು ಹೈಕೋರ್ಟ್ಗೆ ಅದನ್ನು ಸಬ್ಮಿಟ್ ಮಾಡಾಗಿದೆ. ನಿಮ್ಮ ಹೋರಾಟ ಏನಾದರೂ ಮಾಡ್ಕೊಳ್ಳಿ, ಅದು ನಮ್ಮ ಅಭ್ಯ ನಮ್ಮ ಅಭ್ಯಂತರ ಇಲ್ಲ. ಆದರೆ ನೆಲದ ಕಾನೂನಿಗೆ ಮೀರಿದವರ ನೀವು ಅಲ್ಲ ರೀ. ಸ್ಟೇಟಸ್ ಕೋ ಅಂತ ಹೈಕೋರ್ಟ್ ಹೇಳಿದಾಗ ಯಾವುದೇ ಕಾರಣಕ್ಕೂ ಇದರಲ್ಲಿ ಆ ಪ್ರಶ್ನಾ ಪ್ರಶ್ನಾ ಇದೇನು ವ್ಯಾಜ್ಯದಲ್ಲಿರ್ತಕ್ಕಂಥ ಜಮೀನಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ಬೋದು, ಅಥವಾ ಅದನ್ನು ಬೇರೆಯವ್ರಿಗೆ ಮಾರೋದಕ್ಕಾಗ್ಬೋದು, ಅಥವಾ ಅದರಲ್ಲಿ ಬೇರೆ ಆಕ್ಟಿವಿಟಿ ಆಗ್ಬೋದು, ಮಾಡಬಾರ್ದಂತ ಸ್ಟೇಟಸ್ ಕೋ. ಆ ಥರ ಇರೋವಾಗ ನಾನು ನಿನ್ನೆ ಕಾ ಮೀಡಿಯಾದಲ್ಲಿ ನೋಡಿದೆ, ಕೂರ್ಗೆಪಲ್ಲಿ ಎಸ್ ಬಿ ಐಯಲ್ಲಿ ಎಪ್ಪತ್ತೈದು ಲಕ್ಷ ಲೋನ್ ಮಾಡಿದ್ದಾರೆ ಇವರು. ಯಾವ ಹೊಸ ನಂಬರ್ಗಳೇನಿತ್ತಲ್ಲ, ಹೊಸಗುಡ್ಡೆ ಸರ್ವೆ ನಂಬರ್ ಟೂ ಅರಣ್ಯ ಜಮೀನು, ಅದರಲ್ಲಿ ಸತ್ಯಭಾಮ ಅಂತ ಡಿ ಸಿ ಇದ್ದವರು ಅಕ್ರಮವಾಗಿ ಏನು ಪೋಡಿ ಮಾಡಿದ್ರಲ್ಲ, ಅದು ಅಕ್ರಮ, ಅದು ಪ್ರಶ್ನೆ. ಇದು ಈಗ ಈಗ ಅದು ಕೋರ್ಟ್ಗಳಲ್ಲಿ ಕೋರ್ಟಲ್ಲಿದೆ. ಕೋರ್ಟಲ್ಲಿ ನಡೀತಿರ್ಬೇಕಾದ್ರೆ ನೀನು ಹೋಗ್ಬಿಟ್ಟು ಅವ್ರನ್ನ ಯಾಮಾರಿಸಿ ಸರ್ವೆ ನಂಬರ್ ನಲವತ್ತಾರು, ನಲವತ್ತೇಳು, ಐವತ್ತ್ಮೂರು, ಐವತ್ನಾಲ್ಕು ಹೊಸ ಸರ್ವೆ ನಂಬರ್ಸ್ ಏನಿದ್ದಾವೆ ಅವು ಪೋಡಿ ಆಗಿರೋದೇ ಅಕ್ರಮ ಅಂತ ಜಮೀನುಗಳ ಮೇಲೆ ಐವತ್ತ ಎಪ್ಪತ್ತೈದು ಲಕ್ಷ ಲೋನ್ ಮಾಡೋಕೆ ಹೋಗ್ತೀಯ, ಮೂರು ದಿವಸದಲ್ಲಿ ಮಾರ್ಟ್ಗೇಜ್ ಆಗಿದೆ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ. ಅದು ತಿಳ್ಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬ್ಯಾಂಕಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ಅವ್ರು ತಡೆ ಹಾಕಿದ್ದಾರೆ. ಇದು ಶೋಭೆ ತರ್ತದ ನಿಮಗೆ ರಮೇಶ್ ಕುಮಾರ್ ಅವರೇ? ನಿಮ್ಮಂಥ ನಾಯಕರಿಗೆ ಶೋಭೆ ತರ್ತದ? ನಾವು ಅಲ್ಲ ರೀ, ಈ ಕ್ಷೇತ್ರದ ಜನ ತಲೆ ತಗ್ಗೋತರ ಮಾಡ್ತಾ ಇದ್ದೀರಲ್ರಿ ನಿಮ್ಮ ಬದುಕು. ಏನು ನಿನಗೇನು ದರಿದ್ರನಾ? ಏನು ನಿನ್ನ ಹತ್ರ ಏನಿಲ್ಲ? ಮೊದಲು ನಾವು ಹಂಗೆ ಯಾಮಾರಿದ್ವಿ, ನಿನ್ನ ಹತ್ರ ಏನೂ ಇಲ್ಲ ಅಂತ. ಈಗ ನಿನ್ನ ಹತ್ರ ನೂರಾರು ಕೋಟಿ ಆಸ್ತಿ ಆಸ್ತಿ ಇದೆ, ವ್ಯಾ ಬಂಡವಾಳ ಇದೆ, ಎಲ್ಲ ಇದೆ. ಆ ದರಿದ್ರ ಜಮೀನಿಗೆ ಕ್ಷೇತ್ರದ ಜನ ತಲೆ ತಗ್ಸೋ ಥರ ಮಾಡ್ತಿದ್ರಲ್ರಿ. ಆಮೇಲೆ ಇಪ್ಪತ್ತು ದಿವಸದ ಹಿಂದೆ ನಾವು ನೋಡ್ತೀವಿ, ಅವ್ರ ಜ ಆ ಜಮೀನಲ್ಲಿ ಮೈನರ್ ಇರಿಗೇಷನ್ ಅವ್ರು ಅರವತ್ತು ಲಕ್ಷ ಒಂದು ಕಾಮಗಾರಿಗೆ ಟೆಂಡರ್ ಕರೆದಿದ್ದಾರೆ ರೀ. ಅದು ಹೆಂಗ್ರೆ ಆಗ್ತದೆ? ಸರ್ಕಾರಿ ಹಣ ಖಾಸಗಿ ಸಂಸ್ಥೆ, ಖಾಸಗಿ ಜಮೀನು ಮೇಲೆ ಜ ಖಾಸಗಿ ಜಮೀನಲ್ಲಿ ಕಾಮಗಾರಿ ಮಾಡ್ಲಿಕ್ಕೆ ಬರ್ತದೇನ್ರಿ? ಟೆಂಡರ್ ಆಗ್ತದಾ? ಮೊದಲಿಗೆ ಅದು ಅರಣ್ಯ ಜಮೀನು, ನಿಮ್ಗೆ ಯಾವುದೂ ಅಧಿಕಾರ ಇಲ್ಲ ಅಂಥದ್ರಲ್ಲಿ ಈ ಕೆಲಸ ಆಗಿದೆ. ಇದು ಎಷ್ಟು ಅಗೌರವದ ಪ್ರಶ್ನೆ? ಇದು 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 ಗೌರವ ತರಂಥದ್ದಲ್ಲ. ನಮ್ಮ ನಮಗೆ ನಮ್ಮ ನಾಯಕ ಅನ್ನೋನು ತಲೆ ಎತ್ಕೊಂಡು ಓಡಾಡ್ಬೇಕಂತ ಆಸೆ ಪಡ್ತೀವಿ. ನೀನು ತಲೆ ಎತ್ಕೊಂಡು ಹೋಗಿ ನೀನು ತಲೆ ಎತ್ಕೊಂಡು ಓಡಾಡೋದು ಬಿಟ್ಟು ನಮ್ಮನ್ನು ತಲೆ ತಗ್ಸೋ ಥರ ಮಾಡ್ತಿದ್ದಿಲ್ಲಪ್ಪ, ಇದು ಶೋಭೆ ತರೋದಿಲ್ಲ. ಅರಣ್ಯ ಇಲಾಖೆದು ಜಂಟಿ ಸರ್ವೆ ಸಾವಿರದ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಹೈಕೋರ್ಟು ಏನು ನಿರ್ದೇಶನ ಕೊಟ್ಟಿತ್ತು, ಆ ಪ್ರಕಾರ ಜಂಟಿ ಸರ್ವೆ ಆಗಬೇಕಾಗಿತ್ತು. ಅದನ್ನು ಮಾನ್ಯ ರಮೇಶ್ ಕುಮಾರ್ ಅವರ ಮನವಿ ಮೇರೆನೆ ಮನವಿ ಮೇರೆಗೆ ಮಾನ್ಯ ಹೈಕೋರ್ಟು ಡೈರೆಕ್ಷನ್ ನಿರ್ದೇಶನ ಕೊಟ್ಟಿದ್ದಿದ್ದು. ಅದನ್ನು ಹೈಕೋರ್ಟಲ್ಲಿ ಕೇಳಿದವರು ಇಲ್ಲಿ ಜಮೀನು ಮೇಲೆ ಅದನ್ನು ಆಗಲಿಕ್ಕೆ ಯಾವುದೇ ಒಂದು ಥರ ಅವರ ಅಡ್ಡಿ ಆತಂಕಗಳನ್ನು ತಂದುಕೊಂಡೇ ಹೋಗ್ತಾಯಿದ್ರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಅದು ಇದೇ ಥರ ಆಗ್ತಿತ್ತು. ಯಾವಾಗ ಎರಡು ಸಾವಿರದ ಇಪ್ಪತ್ತ ಒಂದು ಏಪ್ರಿಲಲ್ಲಿ ಮೊನ್ನೆ ರಮೇಶ್ ಕುಮಾರ್ ಅವರು ಶಾಸಕರಿದ್ದಾಗ ಮೂರು ಸಾವಿರದ ನೂರ ಎಂಬತ್ತು ಎಕರೆ ರೈತರ ಜಮೀನು ಅರಣ್ಯ ಇಲಾಖೆಗೆ ಇಂಡೀಕರಣ ಮಾಡಿಸಿ ಅವರ ಅರಣ್ಯ ಇಲಾಖೆಗೆ ರೈತರ ಜಮೀನು, ರೈತರ ಪಾಣಿ, ರೈತರ ಖಾತೆ, ರೈತರ ಪಟ್ಟ ಇದ್ದಂಥ ಜಮೀನನ್ನು ಅರಣ್ಯ ಇಲಾಖೆಗೆ ರಮೇಶ್ ಕುಮಾರ್ ಅವರ ಶಾಸಕತ್ವದಲ್ಲಿ ಇಂಡೀಕರಣ ಆಯಿತು. ಆವಾಗ ತಮ್ಮ ಜಮೀನನ್ನು ಉಳಿಸೋದಕ್ಕೋಸ್ಕರ ಈ ಕೆಲಸ ಮಾಡಿದ್ರು ಅವರು. ಆವಾಗ ನಾನು ಕೆ ವಿ ಶಿವಾರೆಡ್ಡಿ ಅವರು ಇದನ್ನು ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ ಅರಣ್ಯ ಮಂತ್ರಿಯವರ ಹತ್ರ ಪ್ರಸ್ತಾಪ ಮಾಡಿ ಕಂಪ್ಲೇಂಟ್ ಮಾಡಿ ಅವ್ರ ಮೂಲಕ ಡೈರೆಕ್ಷನ್ ತಗೊಂಡ್ಬಂದು ಜಂಟಿ ಸರ್ವೆ ಮಾಡಲಿಕ್ಕೆ ಹೇಳಿದ್ವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಆರನೇ ತಾರೀಕು ಜಂಟಿ ಸರ್ವೆ ಏನು ಫಿಕ್ಸ್ ಆಗಿತ್ತು ಅದನ್ನು ಮತ್ತೆ ತಡೆದ್ರು ಇವರು. ಅದನ್ನು ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಮತ್ತೆ ಡಿಸೆಂಬರ್ ಇಪ್ಪತ್ತಕ್ಕೆ ಜಂಟಿ ಸರ್ವೆ ಡೇಟ್ ಫಿಕ್ಸ್ ಆಯಿತು. ಮತ್ತು ಅದನ್ನು ಆದಿತ್ಯ ಅಮ್ಲಾನ್ ಬಿಶ್ವಾಸ್ ಅನ್ನೋ ಒಬ್ಬ ಕೆಲಸಕ್ಕೆ ಬಾರದ ಅಧಿಕಾರಿ, ರೀಜನಲ್ ಕಮಿಷನರ್ ಅಂತ ಹೇಳೋನು, ಅರಣ್ಯ ಹೈಕೋರ್ಟಿನ ಡೈರೆಕ್ಷನ್ ಏನಿತ್ತು ಅದನ್ನು ಬದಲಿಸಿ ಏನೋ ಮಾಡೋಕ್ಕೋದ. ಅದನ್ನು ಮತ್ತೆ ಹೈಕೋರ್ಟಲ್ಲಿ ಪ್ರಶ್ನಿಸಿದಾಗ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಹೈಕೋರ್ಟು ಜನವರಿ ಹದಿನೈದರಕ್ಕೆ ಜಂಟಿ ಸರ್ವೆ ಮಾಡಬೇಕು, ಜನವರಿ ಮೂವತ್ತರೊಳಗಡೆ ಸ ರಿಪೋರ್ಟ್ ಸಬ್ಮಿಟ್ ಮಾಡಬೇಕು ಅಂತ ಕರಾರುವಕ್ಕಾದಂಥ ಖಡಕ್ಕಾದ ಡೈರೆಕ್ಷನ್ ಕೊಡ್ತು. ಆ ಪ್ರಕಾರ ಜಂಟಿ ಸರ್ವೆ ಆಯಿತು. ಜಂಟಿ ಸರ್ವೆಯಲ್ಲಿ D D C, D D L R, D C F ಮೂರು ಜನ ಸಿಗ್ನೇಚರ್ ಮಾಡಿ ರಿಪೋರ್ಟ್ ರೆಡಿ ಮಾಡಿ ಸ್ಕೆಚ್ ರೆಡಿ ಮಾಡಿ ಘನ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದರು. ಘನ ಸರ್ಕಾರ ಆ ವರದಿಯನ್ನು ಕಾನೂನುಬದ್ಧವಾಗಿ ಸರಿ ಇದೆ ಅಂತೇಳಿ ಮೊನ್ನೆ ಹೈಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಅದರ ಪ್ರಕಾರ ಅರಣ್ಯ ಗಡಿ ಗುರುತಿಸಾಗಿದೆ. ಗಡಿ ಒಳಗಡೆ ರಮೇಶ್ ಕುಮಾರ್ ಅವರು ಖರೀದಿ ಮಾಡಿದ್ದೀನಿ ಅಂತ ಹೇಳುವಂಥ ಜಮೀನುಗಳು ಅರವತ್ತು ಎಕರೆ ಇಪ್ಪತ್ತ್ಮೂರು ಗುಂಟೆ ಒತ್ತುವರಿ ಆಗಿದೆ ಅನ್ನೋದು ಸಾಬೀತಾಗಿದೆ. ಅದನ್ನು ಹೈಕೋರ್ಟ್ಗೂ ಸಬ್ಮಿಟ್ ಮಾಡಾಗಿದೆ, ಸರ್ಕಾರಕ್ಕೂ ಸಬ್ಮಿಟ್ ಮಾಡಾಗಿದೆ. ಇದು ಮುಗಿದ ಅಧ್ಯಾಯ. ಇನ್ನೇನಿದ್ರು ರಮೇಶ್ ಕುಮಾರ್ ಅವರು ಒತ್ತುವರಿ ತೆರವುಗೊಳಿಸ್ಬೇಕಷ್ಟೇ. ಅದಕ್ಕೆ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳು, conservator of forest, sixty four A proceedings start ಮಾಡಿದ್ದಾರೆ. ಒಂದು ನೋಟಿಸ್ ಕೊಟ್ಟರು, ಇವ್ರು ಹೋಗಲಿಲ್ಲ. ಎರಡನೇ ನೋಟಿಸ್ಗೂ ಹಾಜರಾಗಲಿಲ್ಲ. ಮೂರನೇ ನೋಟಿಸು ಅಂತಿಮ ನೋಟಿಸ್ ಕೊಟ್ಟಾಗ ಅದನ್ನು ತಗೊಂಡು ಹೈಕೋರ್ಟ್ಗೆ ಹೋಗಿದ್ದಾರೆ. ಹೈಕೋರ್ಟಲ್ಲಿ ವಿಚಾರಣಾ ಹಂತದಲ್ಲಿದೆ. ಹೈಕೋರ್ಟು ಈ ಮಧ್ಯೆ ರಜೆಗಳಿತ್ತಲ್ಲ, ವೆಕೇಷನ್ಸು, ಹಾಗಾಗಿ ಈಗ ಶುರುವಾಗಿದೆ. ಈಗ ಅದನ್ನು ಮತ್ತೆ ಮೂವ್ ಮಾಡ್ತೀವಿ, ನಾವೇ ಮೂವ್ ಮಾಡ್ತೀವಿ. ಯಾವ ಕಾರಣಕ್ಕೂ ರಮೇಶ್ ಕುಮಾರ್ ಈ ಜಮೀನನ್ನು ಉಳಿಸ್ಕೊಳ್ಳೋಕೆ ಆಗೋದಿಲ್ಲ. ರಮೇಶ್ ಕುಮಾರ್ ಈ ಜಮೀನನ್ನು ಉಳಿಸ್ಕೋಬೇಕಾದ್ರೆ ರಮೇಶ್ ಕುಮಾರ್ ಅವರೇ ಶಾಸಕರಿದ್ದಾಗ ಮೂರು ಸಾವಿರದ ನೂರ ಎಂಬತ್ತು ಎಕರೆ ರೈತರ ಜಮೀನೇನು ಅರಣ್ಯ ಇಲಾಖೆಗೆ ಇಂಡೀಕರಣ ಆಯಿತು, ಅದ್ರ ಬಗ್ಗೆ ರಮೇಶ್ ಕುಮಾರ್ ಅವರು ಉತ್ತರ ಹೇಳಬೇಕು. ಅದ್ರ ಬಗ್ಗೆ ಉತ್ತರ ಹೇಳೋವರೆಗೂ ಈ ಜಮೀನು ಬಗ್ಗೆ ಮಾತಾಡೋ ನೈತಿಕತೆ ರಮೇಶ್ ಕುಮಾರ್ಗಿಲ್ಲ.